ಏನ್ ಬೇಕಪ್ಪ ನಿಮಗೆ? ಸಾಕ ಒಂದೇ ಹಾಕ್ತೀವಿ. ಎಷ್ಟು ಹಾಕ್ತೀವಿ? ಒಂದು ನಾಲ್ಕು ಹಾಕ.
ಯಾರು ಇಲ್ಲ ಸ್ವಾಮಿ, ಇವಾಗ ಮಾಡ್ತಾ ಇದ್ದೀರಾ?
ಇರಲಿ, ಏನು ಮಾಡೋದೀಗ?
ಎಷ್ಟ್ ಜನ ಇದ್ರು ಗೊತ್ತಾ ಅವಾಗ್ಲೇ?
ಹೌದಾ? ಇರಲಿ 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 ಸರ್, ಇರಲಿ ಸರ್.
ಸುಮಾರು ಜನ ಇದ್ರು ಬಿಡ್ರಿ, ತುಂಬಿತ್ತು ಜನ.
ಹೌದಲ್ಲ?
ವಾ,
ಇರಲಿ ಇರಲಿ ಸರ್, ಇರಲಿ. ನಾನು ಇವತ್ತು ಅಜ್ಜರ್ನ ಮಾತಾಡ್ತಾನ, ಇನ್ನೂ ಸ್ವಲ್ಪ ಜಾಸ್ತಿ ವಿಷಯ ಮಾತಾಡ್ತಾನ ಅಂತ.
ಅದೇನಿಲ್ರಿ.
ಏನಿಲ್ಲ, ವಯಸ್ಸಾಗೈತೆ, ಓಡಾಡಕ್ ಆಗಲ್ಲ ಅಷ್ಟೇ.
ಹೋದ ವಾರ ಹಾಕಿದ್ ನೋಡಿರಾ?
ಓ ಅಯ್ಯೋ, ಸುಮಾರು ಜನ ನೋಡಿದಾರ ಸರ್.
ಹೌದಲ್ಲ?
ಏನೋ ಎಲ್ಲ
ಫೋನ್ ನಂಬರ್ ಹಾಕಿದ್ರೆ ನಿಮ್ಗಂತೂ ಎಷ್ಟು ಫೋನ್ ಬರೋದು.
ಓ ಹಾಕ್ಬಿಡ್ಬೇಕಾಯ್ತು.
ತಡೀರಿ, ಹಾಕ್ತೀನಿ ಈ ಸಲ. ಶಿವಣ್ಣರೇ,
ಆದ್ರೂ ಒಂದು 700-800 ಜನ ಮ್ಯಾಲ ನೋಡಿದಾರೆ.
ಶಿವಣ್ಣರೇ, ಇವತ್ತಿನ ತಿಂಡಿ ವಿಶೇಷ?
ಓ ಹೇಳಿ ಸರ್. ಇವತ್ತಿನ ರೈಸ್ ಬಾತು, ಚಿತ್ರಾನ್ನ, ಇಡ್ಲಿ, ಅನ್ನ ಸಾಂಬಾರು, ಬೋಂಡ, ಹಪ್ಪಳ, ಉಪ್ಪಿನಕಾಯಿ.
ಹಾಂ, ಹೌದಾ? ಹಾಂ ಹಾಂ. ಮಧ್ಯಾಹ್ನಕ್ಕೆ ಎಷ್ಟು?
ಮಧ್ಯಾಹ್ನಕ್ಕೆ
ಮಧ್ಯಾಹ್ನದ ಊಟ ಎಷ್ಟು?
ಎಲ್ಲ ಒಂದೇನೆ, 2 ಗಂಟೆ ಒಂದೇ, 12 ಗಂಟೆ ಮೇಲೆ.
ಹೌದಾ? ಅಲ್ಲ, ಊಟದ ಬೆಲೆ?
ಊಟದ ಬೆಲೆ 50 ಅಷ್ಟೇ.
ಮುದ್ದೆ ಕೊಡ್ತೀರಾ?
ಹ್ಞೂ, ಮುದ್ದೆ ಇಲ್ರಿ, ಇರೋದ್ರಲ್ಲೇ ನಮ್ದು ಅಷ್ಟೇನೆ.
ಹಾಂ, ಮುದ್ದೆ ಇಲ್ಲ. ಹಾಂ, ಚಪಾತಿ, ಹಾಂ, ಹಪ್ಪಳ, ಉಪ್ಪಿನಕಾಯಿ.
ಹಪ್ಪಳ, ಉಪ್ಪಿನಕಾಯಿ, ಹಾಂ
ಹ್ಞೂ.
ಅನ್ನ ಸಾಂಬಾರು.
ಎಲ್ಲ ತಿಂಡಿ, ಅನ್ನ ಸಾಂಬಾರು.
ಹಾಂ ಹಾಂ ಹಾಂ. ಮಳೆ ಆಯ್ತಾ?
ಓ ಮಳೆ ವಿಪರೀತ ಬಿಡ್ರಿ.
ಅದಲ್ವಾ?
ರಾತ್ರಿ 5:30 ಶುರುವಾಗಿದ್ದು 9 ಗಂಟೆವರೆಗೂ ನಿಲ್ಲಿಲ್ಲ.
ಅಲ್ವಾ?
ಓ ಓ ಬಹುದೇಶ ವಿಶೇಷ ಮಳೆ ಅನ್ಕ, ಸಖತ್ ಮಳೆ ಬಿಡ್ರಿ.
ಕರ್ನಾಟಕದ ಬಹುತೇಕ ಕಡೆಯಲ್ಲಿ ಮಳೆ ಆಗಿದೆ ಅಲ್ವಾ? ಈ ವರ್ಷ ಮಳೆ ಬೆಳೆ ಎರಡೂ ಆಗುತ್ತೆ.
ಹಾಂ ಆಗ್ಬೇಕ್ರಿ, ಆಗ್ಲೇಬೇಕ್ರಿ.
ಹ್ಞೂ ಹ್ಞೂ.
ಬೆಳೆ ಆಗ್ದಿದ್ರು ಪರವಾಗಿಲ್ಲ, ಮಳೆ ಚೆನ್ನಾಗ್ ಆಗ್ಬೇಕು.
ಹಾ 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 ಹಾ.
ಮಳೆ ಚೆನ್ನಾಗಾದ್ರೆ ಸದ್ಯ, ಬಿಸಿಗೆ ಕಾವು ಜಾಸ್ತಿ.
ನೀರಿದ್ರೆ ಆಟೋಮೆಟಿಕಲಿ ಬೆಳೆ ಆಗುತ್ತೆ.
ಹಾ, ಈ ವರ್ಷ ಆದ್ರೆ ನಾಳೆ ಇನ್ನೊಂದ್ ವರ್ಷಕ್ಕಾದ್ರೂ ಬೆಳ್ಕಂತಾರೆ.
ಹಾ ಮತ್ತೆ
ಇಲ್ಲ ಪಂಪ್ಸೆಟ್ ಬೋರ್
ಖಂಡಿತ.
ಹೌದ್ರಿ,
ಇರೋರು ಏನಾದ್ರೂ ಬೆಳ್ಕಂತಾರೆ.
ಹೌದೌದು, ಹೌದು ಹೌದು ಮೇಡಮ್.
ಮಳೆ ಚೆನ್ನಾಗಾದ್ರೆ ಸಾಕು.
ಹಾಂ, ನೀರು ಒಂದಿದ್ರೆ ಬೆಳೆ ಆಟೋಮೆಟಿಕಲಿ ಬೆಳ್ಕೊಂತಾರೆ ಅವರು.
ಹೌದು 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 ಹೌದ್ರಿ.
ತಿಂಡಿ ತಿನ್ರಿ,
ಹ್ಞೂ. ಇಲ್ಲ ಇಲ್ಲ, ಬೇಡ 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 ಬೇಡ,
ಏ ಇಲ್ಲ
ಬಿಸಿ ಒಂದೇ ಒಂದು ಬರ್ರಿ.
ಇಲ್ಲ ಬೇಡ ಬೇಡ. ನಾನು ಹೋದ ವಾರ ತಿಂದ್ಬಿಟ್ಟಿದ್ದೀನಿ, ಬೇಡ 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 ಬೇಡ, ಇಲ್ಲ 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 ಇಲ್ಲ
ಏ ಏನ್ ಪರವಾಗಿಲ್ಲ. ಓ ನಮ್ದೇನು ಅದೇನು ಕೊಡ್ಬೇಕಾಗಿದ್ದೇನಿಲ್ಲ ಬಾಕಿ. ಬನ್ನಿ ಬನ್ನಿ ಬನ್ನಿ,
ಅಣ್ಣ ತೆಗೀರಿ,
ಇಲ್ಲ ಬೇಡ.
ಹಂಗೆ ಹೋಗಿರ ಆಮೇಲೆ.
ತೆಗೀರಪ್ಪ, ಎಲ್ಲ ಬಾಗಿಲಿಗೆ ಹಾಕೋದ್ರೆ ನಾವೇನ್ ಮಾಡ್ಬೇಕಪ್ಪ?
ಈಗ ದಾನದ್ರಲ್ಲೇ ಎತ್ತಿದ ಕೈ ನಾವು ಮಕ್ಕಳಾಗಿ ಹೋಗಿ ಯಾವ್ದಾದ್ರೂ ನಮ್ಗೆ ಬಂದೇ ಬರ್ಬೇಕು.
ತೆಗೀರಿ ತೆಗೀರಿ.
ಶಿವಣ್ಣರೇ, ಈಗ ಹೋಟೆಲ್ ಕ್ಷೇತ್ರಕ್ಕೆ ಬಂದ ಎಷ್ಟು ವರ್ಷ?
ಹೇಳಿ ಸರ್. ಓ ನಾನು ಬಂದು 20 ವರ್ಷ ಹೋಟ್ಲು ಮಾಡಿ ಬೋಂಡ ಮಾಡಿರೋದು 20-40 ವರ್ಷದಿಂದ ಬೋಂಡ.
ಹೌದಾ? ಮುಂಚೆ
ರೂಪಾಯಿಗೆ 20 ಬೋಂಡ ಕೊಟ್ಟಿದ್ದೀನಿ ರೀ.
ಮುಂಚೆ ಬೋಂಡ ವ್ಯಾಪಾರ ಮಾಡ್ತಿದ್ದೀರಾ?
ಓ ಬೋಂಡನೇ.
ಸಂತೆಗೆ ಮಾಡ್ತಿದ್ರು.
ಸಂತೆ ಒಳಗೆ 20 ಬೋಂಡ ಮಾರಿದ್ದೀರಿ ಇದೇ ಸಂತೆಗೇನೆ.
ಸಂತೆಲಿ ಮಾಡ್ತಿದ್ರಾ? ಹಾಂ ಹಾಂ.
ಯಾಕೆ?
ಅವತ್ತಿನ ವ್ಯಾಪಾರಕ್ಕೂ ಇವತ್ತಿನ ವ್ಯಾಪಾರಕ್ಕೂ ಏನಾರ ವ್ಯತ್ಯಾಸ ಇದೆಯಾ?
ಜಾಸ್ತಿ ಐತ್ರಿ ಇವತ್ತು. ಹೌದೌದು, ವ್ಯತ್ಯಾಸನೇ.
ಹಾಂ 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 ಹಾಂ.
ಅವಾಗೆಲ್ಲ ಕಮ್ಮಿ ರೇಟುಗಳು, ಇವಾಗೆಲ್ಲ ರೇಟ್ಗಳು ಜಾಸ್ತಿ ಆಗ್ಯಾವೆ.
ಜಾಸ್ತಿ ಅಲ್ವಾ? ಎಷ್ಟು? 1 ರೂಪಾಯಿಗೆ 20 ಬೋಂಡ ಕೊಡ್ತಿದ್ರಾ?
20 ಬೋಂಡ ಮಾರಿದ್ದೇನ್ರಿ.
ಅಬ್ಬೋ, ಅಲ್ವಾ?
ಏನು ಮಾಡೋಕ್ಕಾಗಲ್ರಿ, ಆಗಿನ ಕಾಲ ಹಂಗಿದ್ವು.
ಅಲ್ವಾ? ಅಲ್ವಾ?
ಎಲ್ಲ ಕಮ್ಮಿ ಇದ್ವು. 3 ರೂಪಾಯಿ 2 ರೂಪಾಯಿ ಹಸಿಟ್ಟುಗಳಿದ್ವು.
ಅಲ್ವಾ?
ಇವತ್ತು 40, 50, 80 ರೂಪಾಯಿ ಕಡಲೆ ಹಿಟ್ಟು ಬೇಕು ಅಂದ್ರೆ ಏನು ಮಾಡೋಕ್ಕಾಗಲ್ರಿ.
ಹೌದಾ? ಬಾ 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 ಬಾ. ಅಲ್ವಾ?
ಮತ್ತೆ ಕಡಲೆ ಬೇಳೆನೆ 100 ರೂಪಾಯಿ ಇವಾಗ.
ಆಗಿನ ಕಾಲ ಹಂಗಿತ್ತು, ಈಗಿನ ಕಾಲ ಹಿಂಗಿದೆ.
ಹಂಗಿತ್ತು ಹಂಗೆ. ಅವಾಗ ಕಡಲೆ ಹಿಟ್ಟು 3 ರೂಪಾಯಿ 1 ಕೆಜಿ ಇದ್ದಿದ್ದು ಅವಾಗ.
ಹಾಂ ಹಾಂ, 100 ರೂಪಾಯಿ, ಬರೀ 3 ರೂಪಾಯಿ.
3 ರೂಪಾಯಿ, 3 ರೂಪಾಯಿ.
ಓಹೋ, ಬಾ ಬಾ ಬಾ.
ಮತ್ತೆ 20 ಬೋಂಡ ಅವಾಗ.
ಈಗೆಷ್ಟು? ಈಗೆಷ್ಟು?
ಇವಾಗ 80 ರೂಪಾಯಿ ಇದೆ ಕಡಲೆ ಹಿಟ್ಟನೆ.
ಬಾ ಬಾ.
ಆದ್ರೆ ಅಷ್ಟು ರುಚಿ ಬರಲ್ಲ ಈಗ.
ಅಲ್ವಾ?
ಅವಾಗ ಇವಾಗ ಭಾರಿ ವ್ಯತ್ಯಾಸ ಐತಿ.
ಅಲ್ವಾ?
ಹೌದು.
ಭಾರಿ ಇಷ್ಟ.